ಎಲ್ರಿಗೂ ನಮಸ್ಕಾರ. ದೇಹದಲ್ಲಿರುವ ಲಿವರ್ ಕೆಲಸ ಕಾರ್ಯ. ಮನುಷ್ಯನ ದೇಹದಲ್ಲಿರುವ ಎರಡನೇ ಅತಿ ದೊಡ್ಡ ಅಂಗ ಲಿವರ್ ಅಥವಾ ಯಕೃತ್. ಇದು ನಮ್ಮ ದೇಹದ ಬಲಭಾಗದ ಹೊಟ್ಟೆಯಲ್ಲಿ ಮೇಲ್ಭಾಗದಲ್ಲಿ ಕಂಡುಬರುವ ಅಂಗ. ವಪೆಯ ಕೆಳಭಾಗದಲ್ಲಿ ಹಾಗೂ ಹೊಟ್ಟೆಯ ಮೇಲ್ಭಾಗದಲ್ಲಿ ಇದೆ. ಇದು ಶಂಕುವಿನಾಕೃತಿ ರೀತಿಯ ರಚನೆಯನ್ನು ಹೊಂದಿದ್ದು ಕಡು ಕೆಂಪು ಕಂದು ಬಣ್ಣವನ್ನು ಹೊಂದಿರುವ ಅಂಗ ಸುಮಾರು 1500 ಗ್ರಾಂ ತೂಗುತ್ತದೆ. ಹೊಟ್ಟೆಯಿಂದ ಹಾಗೂ ಕರುಳಿನಿಂದ ಹೊರಡುವ ಎಲ್ಲ ರಕ್ತವು ಲಿವರ್ ಮೂಲಕವೇ ಹಾದು ಹೋಗುತ್ತದೆ. ಲಿವರ್ ಈ ರಕ್ತವನ್ನು ಸಂಶ್ಲೇಷಣೆ ಮಾಡುತ್ತದೆ. ಆದರೆ ರಕ್ತದಲ್ಲಿರುವ ಆಹಾರ ಘಟಕಗಳನ್ನು ವಿಭಜಿಸಿ ಅವುಗಳಲ್ಲಿರುವ ಬೇರೆ ಬೇರೆ ಪೋಷಕಾಂಶಗಳನ್ನು ಪ್ರತ್ಯೇಕಿಸುತ್ತದೆ. ಅಲ್ಬುಮಿನ್ ಎಂಬ ಪ್ರೋಟೀನ್ ಆಗಿದ್ದು ಇದು ರಕ್ತದ ಪ್ರವಾಹದಲ್ಲಿ ಸೇರುತ್ತದೆ. ಇದು ಹಾರ್ಮೋನ್ಗಳು, ವಿಟಮಿನ್ಗಳನ್ನು, ಎಂಜೈಮ್ಗಳನ್ನು ಹೊತ್ತು ಒಯ್ಯುತ್ತದೆ. ಬೈಲ್ ಉತ್ಪಾದನೆ. ಈ ಬೈಲ್ ದ್ರವ್ಯ ನಮ್ಮ ಆಹಾರದ ಜೀರ್ಣಕ್ರಿಯೆಗೆ ಬೇಕಾದ ಬಹುಮುಖ್ಯ. ಇದು ನಮ್ಮ ಸಣ್ಣ ಕರುಳಿನಲ್ಲಿರುವ ಕೊಬ್ಬನ್ನು ಕರಗಿಸಲು ಸಹಾಯ ಮಾಡುತ್ತದೆ. ನಮ್ಮ ದೇಹದ ಹೊಟ್ಟೆ ಅಥವಾ ಕರುಳುಗಳ ಬಿಟ್ಟ ರಕ್ತ ಈ ಲಿವರ್ನ ಮೂಲಕವೇ ಹಾದು ಹೋಗುತ್ತದೆ. ಹಾಗೆ ಹೋಗುವಾಗ ನಮ್ಮ ರಕ್ತದಲ್ಲಿರುವ ವಿಷ ಪದಾರ್ಥಗಳನ್ನು, ಉತ್ಪನ್ನಗಳನ್ನು ಹಾಗೂ ದೇಹಕ್ಕೆ ಬೇಡವಾದ ಪದಾರ್ಥಗಳನ್ನು ಶೋಧಿಸುತ್ತದೆ. ಪ್ರೋಟೀನ್ಗಳ ಉತ್ಪಾದನೆ ಈ ಅಮೈನೋ ಆಸಿಡ್ ಅನ್ನು ಅವಲಂಬಿಸುತ್ತದೆ. ಈ ಲಿವರ್ ರಕ್ತ ಪ್ರವಾಹದ ಸೂಕ್ತ ಪ್ರಮಾಣದಲ್ಲಿ ಅಮೈನೋ ಆಸಿಡ್ ಅನ್ನು ಬಿಡುಗಡೆ ಮಾಡುತ್ತದೆ. ನಮ್ಮ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ಮುಖ್ಯ ಕಾರಣ ನಮ್ಮ ರಕ್ತದಲ್ಲಿರುವ ವಿಟಮಿನ್ ಕೆ ಯ ಪ್ರಮಾಣ. ಇದು ಬೈಲ್ ಅಥವಾ ದುಗ್ಧರಸದ ಸಹಾಯದಿಂದ ಹೀರಿಕೊಳ್ಳುತ್ತದೆ. ಇದು ರಕ್ತದಲ್ಲಿರುವ ಸೋಂಕು ರೋಗಗಳನ್ನು ನಾಶಪಡಿಸುತ್ತದೆ. ಲಿವರ್ ಬಹುಮುಖ್ಯ ವಿಟಮಿನ್ಗಳಾದ MDK ಮತ್ತು B12 ಹಾಗೂ ಕಬ್ಬಿಣ ಮತ್ತು ತಾಮ್ರ ಲವಣಗಳನ್ನು ಸಂಗ್ರಹಿಸಿಟ್ಟುಕೊಳ್ಳುತ್ತದೆ. ನಮ್ಮ ದೇಹದ ರಕ್ತದಲ್ಲಿರುವ ಹೆಚ್ಚು ಗ್ಲೂಕೋಸ್ ಇದು ಗ್ಲೈಕೋಜನ್ ಆಗಿ ಪರಿವರ್ತಿಸಿ ಇಟ್ಟುಕೊಳ್ಳುತ್ತದೆ. ನಮ್ಮ ದೇಹದ ಅವಶ್ಯವೆನಿಸಿದಾಗ ಅದನ್ನು ಬಿಡುಗಡೆ ಮಾಡುತ್ತದೆ. ಲಿವರ್ನ ವಿಶೇಷಣೆ. ಲಿವರ್ ಒಂದು ಆಶ್ಚರ್ಯಕರ ವಿಸ್ಮಯಗಳನ್ನು ನೀವೆಲ್ಲ ತಿಳಿಯಲೇಬೇಕು. ಇದಕ್ಕೆ ತನಗೆ ತಾನೇ ಪುನರುತ್ಪಾದನೆಯಾಗುವ ಸಾಮರ್ಥ್ಯವಿದೆ. ನಮ್ಮ ದೇಹ ಶೇಕಡ 20ರಷ್ಟು ಭಾಗ ಲಿವರ್ ತೆಗೆದು ಹಾಕಿದರೂ ಪುನಃ ಅದು ಚಿಗುರೊಡೆದು ತನ್ನ ಮೊದಲಿನ ಗಾತ್ರಕ್ಕೆ ಬೆಳೆಯಬಹುದು. ಅತಿಯಾದ ಮದ್ಯಪಾನದಿಂದ ಲಿವರ್ ಹಾಳಾಗುವ ಸಾಧ್ಯತೆಗಳಿವೆ. ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿ.